ನನ್ನ ಊರು ಹುಣಸನಹಳ್ಳಿ. ನಾನು ಹಲ್ಸನಹಳ್ಳಿಲಿ ಮದುವೆ ಆಗಿರೋದು. ಪುಟ್ಟಿಬಾಯಿ ಅನ್ನೋರು ನಮ್ಮ ಅತ್ತೆ. ನಾನು ಇವರು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕರ್ಕೊಂಡೋಗ್ಬಿಟ್ಟು ರೋಡ್ ದುಡ್ಡು ಬರ್ತದೆ ಅಂದ್ಬಿಟ್ಟು ರಿಜಿಸ್ಟರ್ ಮಾಡಿಸ್ಕೊಬಿಟ್ಟಿದ್ದ ಜಗದೀಶ್ ನಾಯ್ಕ ಅನ್ನೋನು, ಚೌಕ್ಸಂದ್ರ ಅವನು. ಇವರು ನಮ್ಮ ಪುಟ್ಟಿಬಾಯಿ ಅವರು ನೋಡಿ ಹಿಂಗೆ ಆಗೈತೆ ಅಂತ ನನಗೆ ಹೇಳಿದ್ರು. ನಾನು ತೊಗೊಂಡೋಗ್ಬಿಟ್ಟು ಕೋರ್ಟಲ್ಲಿ ಕೇಸ್ ಹಾಕ್ಸ್ಬಿಟ್ಟು ಸ್ಟೇ ಮಾಡಿಸ್ಬಿಟ್ಟು ಜಮೀನು ನಾವು ಕೋರ್ಟಲ್ಲಿ ಏನೈತೆ ನ್ಯಾಯ, ನಮ್ಮ ನಮ್ಮ ನ್ಯಾಯದ ಪ್ರಕಾರ ನಾವು ತಗೊಳ್ಳೋಣ ಅಂದ್ಬಿಟ್ಟು ನಾನು ಮಾಡಿದೆ. ಅವನೇನು ಮಾಡ್ತಾನೆ, ಅವ್ರ ಇವ್ರ ಕೈಲಿ ಫೋನ್ ಮಾಡಿಸಿ ಬಂದು ರಾಜಿ ಆಗ್ರಿ, ಇಲ್ಲಾಂದ್ರೆ ನಿಮ್ಗೆ ಮಡಗಲ್ಲೇ, ನಾನು ನಿಮ್ಮನ್ನ ತಿರ್ಗಾಡಕ್ಕೆ ಬಿಡಲೇ ಇಲ್ಲಿ ಸರ್. ಜಗದೀಶ್ ನಾಯ್ಕ ನಾನು ನಿಮ್ಮನ್ನ ತಿರ್ಗಾಡಕ್ಕೆ ನಾನು ಬಿಡಲೆ, ಬಂದು ಏನೈತೆ ರಾಜಿ ಆಗ್ರಿ ನೀವು ಅಂದ್ಬಿಟ್ಟು ಅವ್ರ ಇವ್ರ ಕೈಲೆಲ್ಲ ಫೋನ್ ಮಾಡಿಸೋದು. ಕನಕಪುರ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅವರು ಬರ್ರಿ ಮಾತಾಡ್ಕೊಂಡು ರಾಜಿ ಆಗ್ರಿ ಅಂತ ಪೊಲೀಸ್ನವರು ಹೇಳಿದ್ರು. ನಾವೇನು ಮಾಡ್ದೋ, ಇಲ್ಲಿ ನ್ಯಾಯ ಕೊಡಲ್ಲ ನಮ್ಮ ಕನಕಪುರದಲ್ಲಿ ಅಂದ್ಬಿಟ್ಟು ನಾವು ಎಸ್ ಪಿ ಅವರಿಗೆ ಕಂಪ್ಲೇಂಟ್ ತಗೊಂಡು ಕೊಟ್ಟು ಅವತ್ತಿಂದ ಸರ್ ಇವತ್ತು ಹೋಗಿದ್ದು ಸಾಯಂಕಾಲ ಐದು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಸರಿ ಸರ್ ಆಯಿತು ಅಂತ.
ಏನಾಗಬೇಕು ಹೇಳಿ.
ಸರ್ ಅವ್ರ ನ್ಯಾಯ ಏನೈತೆ ತೋರಿಸ್ಕೊಡ್ಬೇಕು ಸರ್. ಅವ್ರ ಜಮೀನು ಅವ್ರ ತಾತ ಪಿತ್ರಾಜಿ ಸೊತ್ತು ಅವ್ರದ್ದು ಏನೈತೆ ಅವ್ರಿಗೆ ಭಾಗ ಕೊಡ್ಬೇಕು ಸರ್. ಅವ್ರ ಜಮೀನು ಏನೈತೆ ಅವ್ರಿಗೆ ಪಾಪ ಸತ್ರ ಊದಾಗೋಕ್ಕೂ ಇಷ್ಟಾಗಲ ಜಾಗ ಇಲ್ಲ ಸರ್. ಕುರಿ ಮೇಯಿಸ್ಕೊಂಡು ಕಾಲ ಕಳೀತಾವ್ರು ಅವರು. ಇರೋದೊಂದು ಇಷ್ಟಾಗಲ ಸೀಟ್ ಮನೆ ಒಂದು ಐತೆ ಸರ್. ಇವ್ರ ಅಪ್ಪನ ಸೊತ್ತಿಗೆ ಅವ್ರು ಯಾರು ಸರ್ ಕೇಳೋಕ್ಕೆ? ಜಗದೀಶ್ ನಾಯ್ಕ ಅವ್ನ ಮೊಮ್ಮಗ ಮೊಮ್ಮಗ ಇನ್ನೂ ಐದು ಜನ ಇದ್ದಾರೆ ಸರ್. ನಮ್ಮ ನಮ್ಮ ಮಿಸ್ಸಸ್ ಇದ್ದಾರೆ, ಇವ್ರು ಮೂರು ಜನ ಇದ್ದಾರೆ, ಟೋಟಲ್ ಐದು ಜನ ಮೊಮ್ಮಗಳವ್ರೆ ಸರ್. ಅವನೊಬ್ಬನೇನ ಸರ್ ಮೊಮ್ಮಗ? ಏನು ಸರ್ ಈ ಅನ್ಯಾಯ ಮಾಡಬೇಕು?
ತಂದೆಗೂ ಏನೂ ಇಲ್ಲ ಸರ್, ಮನೆ ಇಲ್ಲ, ಏನೂ ಇಲ್ಲ.
ಹೋಗಿ ಮನೇಲಿ ಬೇರೆಯವ್ರ ಮನೆ ಮನೆ ಕೆಲಸ ಮಾಡೋ ಸರ್ ಬೆಂಗಳೂರಲ್ಲಿ. ಅಮ್ಮ ಈ ಅಮ್ಮನ ಕರ್ಕೊಂಡು ಹೋಗ್ಬಿಟ್ಟು ಏನು ವಿದ್ಯಾಭ್ಯಾಸ ಏನಿಲ್ಲ ರೋಡು.
ಮನೆ ಕೆಲಸ ಮಾಡ್ತಾರೆ. ನಮ್ಮ ಹತ್ರ ಇಪ್ಪತ್ತೈದು ಸಾವಿರ ಈಸ್ಕೊಂಡು ನಮ್ಮ ಹತ್ರ ಏನು ಡಾಕ್ಯುಮೆಂಟ್ ಬಾ ಬಾ ಅಂತ ಕರೆದ್ರು. ನಾವೇನು ಇದರಿಂದ ಓದೋ, ನಮಗೇನು ಓದಿಸೇ ಇಲ್ಲ, ಏನೂ ಇಲ್ಲ. ಸೈನ್ ಹಾಕಿದ್ರು. ರವಿ ಫಸ್ಟ್ ರವಿ ಮಾಡಿದ್ದು ಈ ಕೆಲಸ ಎಲ್ಲ ನಮಗೆ ನನ್ನ ನಂಬರು ಆದಮೇಲೆ ಆದಮೇಲೆ ಸೈನ್ ಮಾಡಾದ್ಮೇಲೆ ಹೋಗಿ ರೋಡ್ ಕಾಸು ಬರುತ್ತೆ.
ಮೆಂಬರ್ ಅವನು, ಫುಲ್ ಮೆಂಬರ್.
ನಾವು ಎರಡು ತಿಂಗಳು ಕಾದೋ, ಬರಲೇ ಇಲ್ಲ ಸುದ್ದಿ ನಮಗೆ. ಆಮೇಲೆ ನಾವೇ ಫೋನ್ ಮಾಡಿ ಕೇಳ್ದೋ, ಏನು ಏನು ಕೊಡಬೇಕು ನಿಮಗೆ, ಯಾತಕ್ಕೆ ಕೊಡಬೇಕು ಅಂತ ಹೇಳಿದ್ರು. ಇನ್ನೂ ಬಂದೇ ಇಲ್ಲ ದುಡ್ಡು, ಕೊಡಲ್ಲ.
ಈ ಹುಡುಗ ಈ ಹುಡುಗ ಪೇಪರ್ ಓದ್ತೀನಿ ಅಂದರೆ ಪೇಪರ್ ಕೊಟ್ಟಿಲ್ಲ ಸರ್ ಕೈಗೆ.
ಪೇಪರು ಕೊಟ್ಟಿಲ್ಲ.
ಹಾಂ,
ಆಮೇಲೆ ಆಮೇಲೆ ನನಗೆ ಒಂದು ಮೂರು ತಿಂಗಳು ಆದಮೇಲೆ ಗೊತ್ತಾದ್ಮೇಲೆ ಕೇಳೋಕೆ ಹೋದರೆ, ನಿನ್ನ ಹೆಂಡ್ತಿ ಏನಕ್ಕೆ, ನಿನ್ನ ಹೆಂಡ್ತಿ ಹೆಸ್ರಿಗೆ ಏನಕ್ಕೆ ಸಬ್ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೆ ಅಂದರೆ, ನಿನ್ನ ನಿಮ್ಮ ಅಪ್ಪಂದ ಸೊತ್ತು, ನಿಮ್ಮ ಅಮ್ಮಂದ ಅಂತ ಹೊಡೆಯೋದು.
ಯಾಕೋ ಸೈನ್ ನೀನು ಹೋಗೋ ನೀನು ಹೋಗೋ ಅಂದ್ಬಿಟ್ಟು.
ಫೀಲ್ಡ್ ಆಫೀಸ್ ಇಲ್ಲಿ ಫೀಲ್ಡ್ ಹತ್ರ ಬಂದು ನಾಲ್ಕೈದು ಜನ ಸೇರ್ಕೊಂಡು ಹೊಡೆದವ್ರೆ ಗುಂಪಲ್ಲಿ ಕಾರಲ್ಲಿ ಎತ್ಕೊ ಹೋಗಿ. ಲಾಸ್ಟು ಶನಿವಾರ ಇಲ್ಲಿ ನಮ್ಮ ಅಪ್ಪನ ಊರಿಗೆ ಹೋದ್ರೂ ಯಾರೋ
ರವಿ ನಾಯ್ಕ, ಜಗದೀಶ್ ನಾಯ್ಕ, ನರಸಿಂಹ ನಾಯ್ಕ ಅವ್ರು ಮೂರು ಜನ ರೌಡಿಗಳು ಹೊಡೆದು ಹೆಲ್ಮೆಟ್ ಹಾಕ್ಸೋದು, ಓಡಿಸೋದು.
ಎಲ್ಲೆಲ್ಲಿ ಹೋಯ್ತೀವಿ ಅಲ್ಲೆಲ್ಲ
ಯಾವ ಕತ್ಲೆ ನೋಡಿಕೊಂಡು ಯಾವ ಸಿ ಸಿ ಕ್ಯಾಮ್ರಾ ಇಲ್ಲ ಆ ಟೈಮಲ್ಲಿ ಬರೋದು ನಮಗೆ ಅಟ್ಯಾಚ್ ಮಾಡೋದು ನಮಗೆ. ಮೊನ್ನೆ ಶನಿವಾರ ನಾನು ನನ್ನ ಮಗನಿಗೆ ಮಳ್ಳೊಳ್ಳಿ ಹಲಗೂರು ಹೋಗಿದ್ದೀವಿ, ಅಲ್ಲಿಂದ ಅಟ್ಯಾಚ್ ಮಾಡಿದ್ದಾರೆ. ಬೆಂಗಳೂರು ಕನಕಪುರಕ್ಕೆ ಬಂದಿದ್ದೀವಿ, ಅಲ್ಲಿ ಕಳ್ಳಳ್ಳಿ ಹತ್ರ ಅಟ್ಯಾಚ್ ಮಾಡಿದ್ದಾರೆ ಯಾರೋ ಕಳಿಸಿ.
ಅವ್ರನ್ನ ನಾನು ಸ್ಟೇ ಮಾಡಿಸಿದ್ದೀನಲ್ಲ ಸರ್, ಇವ್ರ ಗುಂಪು ಡಿವೈಡ್ ಆಗಬೇಕು. ನಮ್ಮ ಅತ್ತೆಯವ್ರಿಗೆ ನಾನು ಸ್ಟೇ ಮಾಡಿಸಿದ ಜಮೀನು, ಇವ್ರ ಗುಂಪನ್ನ ಅವ್ರ ಗುಂಪನ್ನ ಡಿವೈಡ್ ಮಾಡಬೇಕು. ಅವನ್ನ ಅದನ್ನ ಇದು ಇದಾಕೊಂಡಿರೋದು, ಇವ್ರು ದೂರ ದೂರ ಮಾಡಬೇಕು, ಇವ್ರ ಜೊತೆಲಿರೋ ಬಿಡ್ಬಾರ್ದು. ನಾನು ಮಾಡ್ಕೊಂಡಿರೋ ಫೋರ್ಜರಿ ಅಂತ ಗೊತ್ತು, ಏನಾದ್ರು ಮಾಡಿ ಇವರು ಇದು ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಡಿವೈಡ್ ಮಾಡಬೇಕು ಅವನು. ಅದ್ರಗೋಸ್ಕರ ಅವ್ರು ಇವ್ರನ್ನ ಕಳಿಸೋದು, ಎದುರಿಸೋದು, ಇವನ್ನ ಕರ್ಕೊಂಡು ಹೋಗ್ಬಿಟ್ಟು ಒನ್ ಟೈಮಲ್ಲ ಸರ್ ಹೊಡೆದಿರೋ ಮೂರು ಸತಿ ಇವನ್ನ ನೈಟ್ ಮೂರು ಸತಿ ಇವನ್ನ ಕರ್ಕೊಂಡು ಕರ್ಕೊಂಡು ಫೀಲ್ಡಲ್ಲಿ ಹೊಡೆದಿರೋ ಸರ್.
ಎಲ್ಲ ಕಾರಣ ರವಿನೇ, ಯಾವ ಕಾರಣನೂ ರವಿನೇ ಮಾಡ್ತಾ ಇರೋದು.
ಒಬ್ಬ ಅವನೊಬ್ಬ ಏನು ಮಾಡ್ತಾನೆ ಸರ್, ಐದು ಜನ ಆರು ಜನ ಇಟ್ಕೊಂಡು ಹೊಡಿತಾರೆ ಸರ್.
ಏನಕ್ಕೆ ಜಮೀನು ವಿಚಾರ ಬರ್ತೀಯ ನೀನು?
ಜಮೀನಿಗೆ ಮ್ಯಾಟ್ರ್ ಬರಬಾರ್ದು, ನೀನು ಕನಕಪುರಕ್ಕೆ ಬರಬಾರ್ದು ಅಂತಾರೆ ಅವನ್ನ.
ಹಾಂ, ಕನಕಪುರಕ್ಕೆ ಬರಬಾರ್ದು ಅಂತ
ಕನಕಪುರಕ್ಕೆ ನೀನು ಬರಬೇಡ ನೀನು ಅಂದ್ಬಿಟ್ಟು ಇಟ್ಕೊಂಡು ಇಟ್ಕೊಂಡು ಹೊಡಿತಾರೆ ಸರ್ ಅವನು.
ಬರೀ ಮಖಕ್ಕೆ ಇದು ಹಾಕ್ಬಿಡೋದು ಮಾಸ್ಕು, ಆಮೇಲೆ ನಮ್ಮ ಕತ್ಲೆ ಕತ್ಲೆ ಆದ್ಮೇಲೆ ಮಾಡೋದು.
ನನಗೆ ಅವ್ರಿವ್ರ ಕೈಲಿ ಹೇಳಿಸ್ತಾನಂತೆ, ಈ ಜಮೀನಿಗೆಲ್ಲ ಸೂತ್ರಧಾರ ಬಂದ್ಬಿಟ್ಟು ಅವ್ನು ಅಳಿಯಾನೆ, ಅವನ್ನೇ ನಾನು ಹೊಡೆಸ್ಬಿಟ್ರೆ ಅದೇ ಏಳೆಂಟು ಲಕ್ಷ ದುಡ್ಡು ಬೇರೆ ಕೈಲಿ ಕೊಟ್ಬಿಟ್ಟು ನಾನೇ ಅವನ್ನೇ ಹೊಡೆಸ್ಬಿಟ್ರೆ ಯಾರು ಬರ್ತಾರೆ ಈ ಜಮೀನಿಗೆ? ಆ ಹೆಂಗಸ್ರುಗಳು ಏನು ಮಾಡ್ತಾರೆ? ಅವ್ರು ಕುರಿ ಗಿರಿ ಮೇಯಿಸ್ಕೊಂಡು ಅವ್ರ ಮನೇಲಿ ಅವ್ರು ಇರ್ತಾರೆ, ಅವ್ರು ಬರ್ತಾರೆ ಅವ್ರು ಎದುರ್ಕೊಂಡು
ಮನೆ ಕೆಲಸ ಮಾಡ್ತಾ ಇದ್ದೀನಲ್ಲ ಸರ್, ಮನೆ ಕೆಲಸ ಮಾಡ್ಕೊಂಡು ಅವ್ರು ನನ್ನ ಹತ್ರ ಈಸ್ಕೋಬೇಕಂತಾರೆ ಅವರು.
ಆ ಥರ ಮಾಡ್ತಾನೆ ಸರ್ ಅವನು.
ಅಂತೂ ಏಡಿಗಳು
ಈಗ ಗ್ರಾಮದಲ್ಲಿ ಕೂರಿಸಿ ನೀವು ಇದ್ರ ಬಗ್ಗೆ ಏನು ಮಾತಾಡಲಿಲ್ವಾ?
ಮಾಡಿದ್ರೆ ಅವರೇ ಬರ್ತಾರೆ ಸರ್.
ಸರ್
ಅಂದರೆ.
ಗ್ರಾಮದಲ್ಲಿ ಮುಖಂಡರುಗಳನ್ನ ಕೂರಿಸಿ.
ಯಾವುದೇ ಕಾರಣಕ್ಕೂ ಸರ್ ಇವರಂದ್ರೆ ಗ್ರಾಮದಲ್ಲಿ ಯಾರೂ ಬರಲ್ಲ ಆಚೆಗೆ
ಬರಲ್ಲ ಸರ್.
ಬರಲ್ಲ.
ಬರಲ್ಲ ಸರ್. ನಾನು ಅದು ಹೇಳಿದೆ ಸರ್, ಇಲ್ಲಿ ಒಂದು ನಮ್ಮನ್ನ ಒಂದು ಸೆಟ್ಲ್ಮೆಂಟ್ ಬರಲಿದೆ ಸರ್, ಮೂರು ಲಕ್ಷ ಕೊಡ್ತೀನಿ, ನಾಲ್ಕು ಲಕ್ಷ ಕೊಡ್ತೀನಿ.
ಯಾವ ಕಾರಣ
ನಾನು ಹೇಳಿದೆ ನಿಮ್ಮೂರಲ್ಲಿ, ನಿಮ್ಮ ನಮ್ಮೂರಲ್ಲಿ ಬೇಡಪ್ಪ, ನಿಮ್ಮೂರಲ್ಲಿ ದೊಡ್ಡವ್ರ್ತವೆ, ನಿಮ್ಮೂರಲ್ಲಿ ಹತ್ತು ಜನ ಕುಂಡಿಸ್ಕೊಂಡು ನಿಮ್ಮೂರಲ್ಲೇ ನ್ಯಾಯ ಮಾಡುವ. ಅವ್ರು ಸರಿ ಅಂದ್ಬಿಟ್ರೆ ಅವ್ರು ಹೇಳಿದ ಮಾತು ಕೇಳ್ಕೊಂಡು ನಾನು ಬರ್ತೀನಿ ಅಂದ್ರೆ ನಮ್ಮೂರಲ್ಲಿ ಬೇಡ ನ್ಯಾಯ, ನಾವು ಹೇಳಿದ್ದವು ನೀನು ನ್ಯಾಯ ಮಾಡಬೇಕು.
ಅವ್ರು ಬೇಕಾಗಿರೋ ಜನನೇ ಇಸ್ಕೊಬರೋದು, ಕರ್ಕೊಬರೋದು, ಬೇಡದಿದ್ದ ಜನ ಇಲ್ಲಿ ಕರ್ಕೊಬರಲ್ಲ.
ಬೇರೆ ಒಳ್ಳೆಯ ವ್ಯಕ್ತಿ ದೊಡ್ಡವ್ರು ಯಾರೂ ಬರಲ್ಲ ಸರ್, ಅವ್ರು ಇವ್ರು ಹುಡುಗರುಗಳು ಹಾಕೊಂಡು ಬರೋದು ಸರ್ ನ್ಯಾಯ ಮಾಡೋಕ್ಕೆ.
ನಮ್ಮ ಕಡೆ ಮಾತಾಡ್ತಾರೆ.
ನಾನು ಹೇಳಿದೆ ನಿಮ್ಮೂರಲ್ಲೇ ನ್ಯಾಯ ಮಾಡಪ್ಪ, ನನಗೆಲ್ಲ ದೊಡ್ಡವ್ರು ಕುಂಡಿಸ್ಕೊಂಡು ನ್ಯಾಯ ಮಾಡುವ, ಅವ್ರು ಸರಿ ಅಂದ್ಬಿಟ್ರೆ ನಿನ್ನ ಮಾತು ನೀನು ಹೇಳೋದು ನಾವು ಕೇಳ್ಕೊ ಬಂದ್ಬಿಡ್ತೀವಪ್ಪ ಅಂತ ಅದು ಎಲ್ಲ ಹೇಳ್ದೆ ಸರ್ ಅವ್ರಿಗೆ.
ಅಂತೆ ಚೇರ್ ಎಷ್ಟು ಹೊಡೆದಿದ್ದಾನೋ ಊರಲ್ಲಿ ಗೊತ್ತಿಲ್ಲ.
ಅಣ್ಣನ್ ಹೊಡ್ದಾನೆ ಸರ್ ರಾಜು ನಾಯಕ ಅನ್ನೋನ್ಗೆ. ಗೋಪಾಲ್ ನಾಯಕ್ ಮನೆ ತವಾಗ ನನಗೆ ಕರ್ಸಿದ್ರು, ಬಾಮ ಏನದೇ ರಾಜಿ ಮಾಡ್ಕೊಂಡು ಬರ್ಲಿ, ಏನೋ ಎರಡು ಲಕ್ಷ ಕೊಡ್ತೀನಿ ಅಂತ ಅವನೇ ಒಪ್ಕೊಂಡಿ ಅಂತ ನಮ್ಮ ಗೋಪಾಲ್ ನಾಯಕ್ ಹೇಳಿದ್ರು. ಇಲ್ಲ ಮಾಮ, ನಾನು ಒಪ್ಕೊಳ್ಳೋದಿಲ್ಲ, ಇವಾಗ ಕೊಡ್ಲಿ ಅಂದ್ರಲ್ಲ ಯಾಕೆ?
ಸರ್ ಇನ್ಸ್ಪೆಕ್ಟರ್ ಮುಂದೆ ಇನ್ಸ್ಪೆಕ್ಟರ್ ಮುಂದೆ ಒಪ್ಕೊಂಬಂದ ಸರ್ ಅವನು. ಇನ್ಸ್ಪೆಕ್ಟರ್ ಮುಂದೆ ಏನಂತ ಅವ್ರ ಭಾಗ ಏನೈತೆ, ಆ ಯಮ್ಮನ ಪುಟ್ಟಿ ಬಾಯಿ ಭಾಗ ಏನೈತೆ ನಾನು ಕೊಟ್ಬಿಡ್ತೀನಿ ಅಂತ ಒಪ್ಕೊಂಡ್ಬಂದ್ಬಿಡು ಸರ್, ನಾನೇ ಕೊಡ್ಬೇಕು ನಿನಗೆ ಇಲ್ಲಿ ಭಾಗ.
ಆಮೇಲೆ ಉಲ್ಟಾ ತಿರ್ಗಿ
ಕೊಡೋದು ಐದು ಲಕ್ಷ ಈಸ್ಕೊಂಡ್ರೆ ಈಸ್ಕೋ, ಈಸ್ಕೊಳ್ಳಿ ಅಂದ್ರೆ ನೀನು ಒಯ್ತಾರು, ನೀನು ಏನು ಮಾಡ್ಕೋತೀನಿ ಮಾಡ್ಕೋಗು, ನನ್ಗೆ ಗೊತ್ತು ನಾನು ಏನು ಮಾಡಬೇಕು ಅಂತ ಎಲ್ಲ.
ಸ್ಟೇಷನಿಂದ ಆಚೆ ಬಂದಮೇಲೆ
ನಾನು ಡ್ರೈವರ್ ಕೆಲಸ ಮಾಡೋ ಸರ್, ನಾನು ಲಾರಿ ಓಡ್ಸೋಕೆ ಹೋಗೋದು, ನಾನು ಒಬ್ಬೊಬ್ಬನೇ ಹೋಗಂಗಿಲ್ಲ. ಇವಾಗ ಈ ವಿಷಯದಿಂದ ಇಪ್ಪತ್ತೈದು ದಿವಸದಿಂದ ನಾನು ಎಲ್ಲೂ ಹೋಯ್ತಾನೂ ಇಲ್ಲ.
ಹಂಗಾದ್ರೆ ಕನಕಪುರ ಅವ್ರದ್ದ? ನಾನು ಹೇಳುದು ಕನಕಪುರ ನಾವೆಲ್ಲೂ ಹೋರಾಡಬಾರ್ದ, ಕನಕಪುರ ಅವ್ರದ್ದ? ನನ್ನ ಮಗ ಎಲ್ಲೂ ಕಾಣಿದ್ರೆ ಏನಣ್ಣ ಬಂದಿದ್ದು ಕನಕಪುರಕ್ಕೆ, ನಡಿಯೋಣ ಈ ಕಡೆ ಫೀಲ್ಡ್ಗೆ ಹೋಗೋಣ,
ಜಗದೀಶ್ ನಾಯಕ ಇವನ್ ಗಂಡ ಅನ್ನೋದು ಸರ್. ಜಗದೀಶ್ ನಾಯಕನೇ ಇವನ್ ಗಂಡ ಅಂತಾರೆ.
ನಡಿಯೋಣ, ಯಾತಕ್ಕೆ ಬಂದಿದ್ದೆ ಕನಕಪುರಕ್ಕೆ, ನಡಿಯೋಣ ಫೀಲ್ಡಿಗೆ ಹೋಗೋಣ.
ಅಲ್ಲ ಸರ್, ಅವರಪ್ಪನ ಸೊತ್ತಿದ್ರೆ ಅವ್ನು ತಗೊಳ್ಳಿ ಸರ್, ಅವ್ರ ಅಜ್ಜಿ ಭಾಗ ನಾವು ಅವ್ನಿಗೆ ಎಷ್ಟು ಹೇಳೋದು ಅಂದರೆ ಅವ್ರ ಅಜ್ಜಿ ಭಾಗನ ಅವನೇ ತಗೊಳ್ಳಿ, ಅವ್ರ ತಾಯಿ ಭಾಗ ಅವನೇ ತಗೊಳ್ಳಿ, ಇವ್ರ ಭಾಗ ಏನೈತೆ ಕೊಟ್ಬಿಡಪ್ಪ, ನೀನೇ ಅನ್ಯಾಯ ದುಡ್ಡು ಬೇಡ, ಅವ್ರ ಭಾಗ ಏನೈತೆ ಕೊಟ್ಬಿಡ ಅಂತ ಇಷ್ಟೆಲ್ಲ ಹೇಳ್ದೆ ಸರ್.
ಯಾವ ಕಾರಣಕ್ಕೂ ಏನು ತೊಂದರೆ ಆದ್ರೂ ನಮಗೆ ಫ್ಯಾಮಿಲಿಗೆ ಅವನೇ ಕಾರಣ ಸರ್, ಅವನೇ ಕಾರಣ. ಈ ಫ್ಯಾಮಿಲಿಗೆಲ್ಲ ಅವನೇ ಕಾರಣ.
ಅವ್ನು ನಾನು ಕೇಳ್ತಾ ಇಲ್ಲ ಸರ್ ಅವನು.
ಇರೋದು ಒಬ್ಬೊಬ್ಬ ಮಕ್ಕಳು ಇದ್ದಾರೆ, ಅವ್ರು ಹೋರಾಡ್ತಾರೆ, ಈಗ ಹೋರಾಡ್ತಾರೆ, ವಯಸ್ಸಾದ್ಮೇಲೆ ಹೋರಾಡ್ತಾ ಇದ್ದಾನೆ ಸರ್.
ಹಾಂ
ಏನು ಕಾರಣ ಆದ್ರೂ ಅವನೇ ಕಾರಣ, ಯಾರೂ ಇಲ್ಲ ದೋಸ್ತಿ ನಮಗೆ, ಯಾರು ಇಡೀ ಕ ಕನಕಪುರಲ್ಲಿ ಯಾರೂ ಇಲ್ಲ ನಮಗೆ, ಅವನೇ ಒಬ್ಬನೇ. ಹೆಚ್ಚು ಕಡಿಮೆ ಆದರೆ ನಮ್ಮ ಮಕ್ಕಳಿಗೆ, ನಮ್ಮ ಅಕ್ಕನಿಗೆ, ನಮ್ಮ ಅಳಿಗೆ ಏನಾದ್ರೂ ಅವನೇ ಕಾರಣ, ಬಡ್ದಿಡ್ತೀವಿ. ಹಂಗಂದ್ರೆ ಕನ ಕನಕಪುರ ಅವ್ರದ, ಕನಕಪುರ ನಾವೆಲ್ಲೂ ಹೋರಾಡ್ಬಾರ್ದ,
ದುಶ್ಮನ್ ಯಾರಿಲ್ಲ ಸರ್ ನಮಗೆ. ಇಲ್ಲ ಇಲ್ಲ, ನಮ್ದು ದುಶ್ಮನ್ ಅವನು ಒಬ್ಬನೇ, ಅವನು ರವಿ, ಅವನು ಅವನು
ಇನ್ಯಾರೂ ಇಲ್ಲ.
ರವಿ ಸರ್ ನೆಂಬರ್ ಸರ್, ನಾಲ್ಕು ಜನ ಒಳ್ಳೇದು ಮಾಡು ಅಂತ ಮಾಡಿದ್ರೆ ಅವ್ನು ರವಿ ಎಲ್ಲ
ದುಶ್ಮನ್. ನಾಯಕ ಅನ್ನೋ ಒಬ್ಬನೇ ಮಾತ್ರ ಇವನು ಅವನ ಹೆಂಡ್ರ ಹೆಸ್ರಿಗೆ ಪೋಡಿ ಮಾಡಿಸಿ ಖಾತೆ ಮಾಡಿಸ್ಬಿಟ್ಟಿದ್ದು.
ಅಜ್ಜಿಗೂ ತಾಯಿಗೆ ಜೊತೆಲಿ ಹಾಕೊಂಡವನೇ ಸರ್.
ಹಾಂ,
ಅಜ್ಜಿಗೂ ತಾಯಿಗೆ ಜೊತೆಲಿ ಹಾಕೋಬಿಟ್ಟು ಇಂಟ್ರೆಸ್ಟ್ ಮಾಡಿಸ್ಬಿಟ್ಟ ಅವ್ರು.
ನಮ್ಮ ಅಕ್ಕನಿಗೂ ನಮ್ಮ ತಾಯಿಗೆ ಈ ಆಸ್ತಿಗೋಸ್ಕರ ನಮ್ಮ ತಾಯಿಗೆ ನಮ್ಗೆ ಬಿಟ್ಕೊಡ್ಲಿಲ್ಲ ಸರ್, ಅವನು ಬಿಟ್ಕೊಡ್ಲಿಲ್ಲ.
ಬಿಟ್ಕೊಟ್ಟಿಲ್ಲ ಆಸ್ತಿಗೋಸ್ಕರ ಅಜ್ಜಿಗೆ ಜೊತೆಲೆ ಮಡಿಕೊಬಿಟ್ಟ ಅವನು.
ನಮ್ಮ ತಮ್ಮ ಸತ್ತು ತಾವಿಂದಾನೇ ಜೊತೆಯಲ್ಲೇ ಸೋರಿಸ್ಕೊಟ್ಟ ನಮ್ಮ ತಾಯಿಗೆ.
ಜೊತೆಲೆ ಮಡಿಕೊಂಡು ಇಂಟ್ರೆಸ್ಟ್ ಮಾಡಿಸ್ಬಿಟ್ಟ. ಇಂಟರ್ ಕ್ಯಾಸ್ಟ್ ಮದುವೆ ಆಗಿರೋದು ಗೌಡ್ರ ಹುಡುಗಿಗೆ ಹೆಂಡತಿ ಹೆಸರು ಮಾಡಿಸ್ಬಿಟ್ಟ ಜಮೀನು.
ಈ ಈ ರೋಡ್ ಸೈಡೇ ಸ ಅಲ್ಲ ಸರ್, ಇದು ರೋಡ್ ಸೈಡೇ ಜಮೀನು. ಇದನ್ನ ಬಿಟ್ರೆ ಅವ್ರಿಗೆ ಜಮೀನಿಲ್ಲ.
ಆಮೇಲೆ ನನಗೆ ಗೊತ್ತಾಗ್ಬಿಟ್ಟು ಅವ್ನು ರಿಜಿಸ್ಟರ್ ಮಾಡ್ತಾನೆ ಅಂತ ಗೊತ್ತಾದ್ಮೇಲೆ ನಾನು ಈ ಅಮ್ಮನ ಕರ್ಕೊಂಡು ನಾನು ಕೋರ್ಟಲ್ಲಿ ಸ್ಟೇ ಮಾಡಿ ಬಿಸಾಕ್ದೆ ಜಮೀನು.
ಹಾಂ, ಕೋರ್ಟಲ್ಲಿ ಟೇ ಆಯಿತು ಸರ್. ಅಲ್ಗೂ ಮೀರಿನೂ ಅವನು ಬರ್ತಿ ಓಡಿಸೋದು, ಮಠ ಮಾಡಿಸೋದು, ಐಕಳಿಗೆಲ್ಲ ಗ್ಯಾಂಗ್ ಗ್ಯಾಂಗ್ ಎಲ್ಲ ಕಟ್ಕೊಳ್ಳೋದು, ಸರ ಕುಡಿಯೋದು, ಎಂಡ ಕುಡಿಯೋದು.
ಬರ್ತಿ ಓಡಿಸೋದು ಮಾಡೋದು, ಹುಡುಗರುಗಳಿಗೆ ಹಾಕೊಂಡು ಎದುರಿಸೋದು ಬದರಿಸೋದು
ಈಗ ಮೊನ್ನೆ ಭರ್ತಿ ಮಾಡಿಸಿ ಇದು ಸಮ ಮಾಡಿಸಿರುವಾಗ ಜಮೀನು ಅಲ್ಲೇ ಪಾಲ್ಟಿ ಮಾಡಿ ಯಾವನ್ ಬರ್ತಾನೆ ಏನು ಬರ್ತಾನೆ ಅಂತ ಮೂರು ಜೀಪ್ ಅಂತೆ ಸರ್ ಅಲ್ಲೇ ನಿಂತಿದ್ದದು ಕಾರ್ಗಳು ಎಲ್ಲ ರೌಡಿಗಳಿಗೆಲ್ಲ ಕರೆಸಿ ಆ ಥರ ಅವನು ಮಾಡಿಕೊಂಡು ಇದು ಮಾಡಿದ್ರಂತೆ. ಆಮೇಲೆ ನಮ್ಮ ತಮ್ಮದಿರೆಲ್ಲ ನೀವು ಯಾರೂ ಬರೋಕೆ ಹೋಗ್ಬೇಡ್ರಿ, ಎಲ್ಲ ಪೊಲೀ ಪುಂಡು ಬಂದವ್ರೆ, ಏನು ಮಾಡೋಕ್ಕೂ ಏಸಲ್ವಿ ಇವ್ರಿ ಇವ್ಗ, ಬೆಳಿಗ್ಗೆ ಬಂದು ಏನದೇ ನಿಮ್ಮ ನ್ಯಾಯ ನೀವು ತಗೊಳ್ರಿ, ಯಾರು ಬರೋಕೆ ಹೋಗ್ಬೇಡ್ರಿ ಅಂದ್ಬಿಟ್ಟು ನಮ್ಮ ಅಣ್ಣ ತಮ್ಮದಿರು ನಮ್ಗೆ ಏನಾರ ಹೇಳೋಕೆ ಬಂದರೆ ಅವ್ರಿಗೆ ಮನೆಗೆ ಹೋಗೋದು, ನುಗ್ಗೋದು, ಹೊಡೆಯೋದು, ಬಡಿಯೋದು.
ಹೊಡೆಯೋದು. ಪಾಪ ಅವ್ರನ್ನೆಲ್ಲ ಮನೆಯಿಂದ ಆಚೆ ಬರೋದೇ ಮಾಡ್ದ.
ಪಾಪ ನಮ್ಮಂಗೆ ಸರ್ ಅವರು, ಅವ್ರಿಗೇನು ಗೊತ್ತಿಲ್ಲ ಸರ್. ನಮ್ಗೆ ಏನಂದ್ರೆ ಏನು ಗೊತ್ತಿಲ್ಲ ಸರ್. ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್ ನಮಗೆ. ಅವನು ಸರ್ ರೌಡಿ ಸರ್ ಅವನು. ಅವ್ನು ಏನೇ ಇದ್ರೂ ಇಸ್ಬಿಟ್ಟು, ಯಾವುದೇ ಕಾರಣಕ್ಕೂ ಇಸ್ಬಿಟ್ಟು, ಮತ್ತೆ ದೊಡ್ಡ ದೊಡ್ಡ ರೌಡಿಗಳಿಗೆಲ್ಲ ಅವ್ನ ಕಾರಲ್ಲಿ ಜೀಪಲ್ಲಿ ಚಾಕು ಚೂರಿ ಹಾಕೊಂಡು ತಿರುಗ್ತಾನೆ. ನಾವೆಲ್ಲರ ತಿಳ್ಕೊಂಡಿಲ್ಲ.
ಇವಾಗ ರಿಜಿಸ್ಟರ್ ಮಾಡ್ಕೊಡ್ರಿ ಅಂತ ಫುಲ್ ಹಿಂಸೆ ಕೊಡ್ತಾನೆ. ಮಾಡ್ಕೊಡ್ರಿ ಸರಿ, ಇಲ್ಲ ನಿಮ್ಮ ಅದೇ ಜಮೀನಿಗೆ ಗೊತ್ತಾಗ್ತೀನಿ ಅಂತ.
ನನಗೆ
ನಾವು
ನನಗೆ ಹೇಳ್ತಾನೆ, ನೀನು ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ ಚಾಕು ಈಗ ಹಾಕ್ಲು ಎರಡು ಹೇಳು ಅಂದ್ಬಿಟ್ಟು ಕಾಡಲ್ಲಿ ಹುಡ್ಕೊಂಡು ಬಂದ ಸರ್. ನಾನು ಕುರಿಗೆ ಓದ್ತಾವಿನಿ, ನಾನು ಆಡೋ ಕುರಿಗೆ ಹೋಗ್ತೀನಿ ಸರ್.
ಆಡು ಕುರಿ ಮೇಯ್ಸೋದು ಸರ್, ಊರಲ್ಲಿ ಮೇಯ್ಸ್ಕೊಂಡು ಹೆಂಗೋ ಕೂಲಿ ಮಾಡ್ಕೊಂಡು.
ಅಲ್ಲಿಗೆ ಕಿರ್ಚ್ಕೊಂಡೆ ನಾನು. ಅಕ್ಕಪಕ್ಕ ಬಂದು ಏನಿದು ಏನಿದು ಅನ್ನೋದ್ರಲ್ಲಿ ಅವನು ಬೇರೆ ಮಾಯ ಆಗೋದ. ಈ ನಿಮ್ಮಂಥವ್ರಿಗೆ ನೋಡಿ, ಇಂಥವ್ರಿಗೆ ಎಲಿಮೆಂಟ್ ಹಾಕಿ ಕಳಿಸೋದು, ಮಖ ಗುರ್ತು ಪರಿಚಯ ಕೇಳೋರು ಕಂಡ್ಕೋಬಾರ್ದು ಅಂತ ಈ ಚಿತ್ರಹಿಂಸೆ ಕೊಡ್ತಾನೆ ಸರ್. ಆ ಪಾಪ ಅವ್ರಿಗೇನು ಗೊತ್ತಿಲ್ಲದೆ ಅವ್ರಿಗೆ ಗೊತ್ತಿಲ್ಲದೆ ಅವರು ಸೈನ್ ಮಾಡಿಸ್ಕೊಂಡ. ಮುಂದೆ ದಿವಸ ನನ್ನ ಕರ್ಸನ್ನು, ನಿನ್ನ ನ್ಯಾಯ ದೊರಕಿಸ್ಕೊಡ್ತೀನಿ, ನಿನ್ಗೆ ಆಸ್ತಿ ಕೊಡ್ತೀನಿ ಬಾ ಅಂತ. ಒಂದು ಅವ್ರ ಮನೆ ತಾವು ಬಾತ್ರೂಮ್ ಅದೇ ಸರ್. ಅಲ್ಲಿ ನನಗೆ ಒಂದು ಲಕ್ಷ ಕೊಡ್ತೀನಿ ಅಂತ ಅಂದ. ನನಗೆ ಬೇಡ ಕಣೋ, ನನಗೆ ಪಿತ್ರಾಜಿ ಸೊತ್ತು, ನಮ್ಮ ತಾತನ ಸೊತ್ತು, ನಾವು ಹಿಟ್ಟಿಲ್ದೆ ನೀರಿಲ್ಲದೆ ನಾವು ಸತ್ತಿಗೆ ಹೋಗಿದ್ದೀವಿ, ಈ ಆಸ್ತಿಗೋಸ್ಕರ ನಾವು ಎಷ್ಟು ಒದ್ದಾಡಿದ್ದೀವಿ, ನನಗೇನದೇ ನನಗೂ ಭಾಗ ಕೊಡು ಅಂತ ಕೇಳೋದಕ್ಕೆ ತಲ್ ತಲೆ ಮೇಲೆ ತಲ್ ತಲೆ ಮೇಲೆ ಹೊಡೆದ, ಬಡ್ಕೊಂಡು ಚೇಚ್ಕೊಂಡು ನಾನು ಬಂದ್ಬಿಟ್ಟೆ ಸರ್. ಮಾರನಾಗಿ ಇವ್ರು ಕರ್ದು ಇವ್ರು ಹೊಡೆದವ್ರೆ ಸರ್.
ಇವ್ರು ಏನು ಮಾಡ್ತೀವಿ ಮುಂದಕ್ಕೆ ಮಾಡುವ ನಡಿ, ನಮ್ಮ ಈಗೇನು ನಡೀತದೆ ಇಲ್ಲಿ, ನಮಗೇನು ನಡೆಯೋದು. ಊರುಗಳಲ್ಲಿ ಯಾರೂ ಸಪೋರ್ಟ್ ಇಲ್ಲ ಸರ್. ಯಾರು ಅಷ್ಟು ಹೊಡೆದವ್ರೆ ಸರ್ ನನಗೆ. ನೀನು ಯಾಕೆ ಹೊಡಿತಾ ಇದೆಯಾ, ನೀನು ಯಾಕೆ ಅಯ್ಯಮ್ಮನಿಗೆ ಚಿತ್ರಹಿಂಸೆ ಕೊಡ್ತಾ ಇದೆಯಾ, ಅವ್ರ ತಾತನ ಸೋತವ್ರು ಕೇಳ್ತವ್ರೆ ಬಿಡು ಅಂತ ಯಾರೂ ಕೇಳಲಿಲ್ಲ ಸರ್. ಅಲ್ಲಿ ಹೊಡೆಸ್ಕೊಂಡು ಸೀದಾ ನಾನು ಊರಿಗೆ ಬಂದ್ಬಿಟ್ಟೆ ಸರ್. ನಮ್ಮ ಅಳಿಗೆ ಕೇಳಲಿಲ್ಲ, ನನ್ನ ಮಗನ ಕೇಳಲಿಲ್ಲ ನಾನು. ಆಮೇಲೆ ಬಂದು ಲಾಯರ್ಗೆ ಹಿಡ್ದು, ಇವ್ರು ಲಾಯರ್ಗೆ ಹಿಡ್ದು ನಾನು ಕೇಸ್ ಹಾಕ್ತೆ ಸರ್. ನಾನು ನಾನು ಏನದೇ ನನ್ನ ಕೈಗೆ ತಗೊಳ್ರಪ್ಪ ನನ್ನ ನ್ಯಾಯನ, ನಾನು ಈ ಥರ ಅನ್ಯಾಯ ಆಗಿದ್ದೀನಿ, ನನಗೆ ಇವನು ರೌಡಿ, ಇವ್ನಿಗೇನೇ ಮಾಡೋಕ್ಕೂ ಸಹಿಯೇ ಸರ್. ಮನೇಲಿ ಎಷ್ಟೋ ದಿನ ನನಗೆ ಪೇಪರ್ ಹಾಕ್ಕೊಂಡು ಬಾಡಿ ಒಳಗಡೆ ಬಂದವನೇ ಸರ್, ನನ್ನ ಸೈನ್ ಮಾಡಿಸ್ಕೊಳ್ಳೋಕೆ.
ಸೈನ್ ಮಾಡಿಸ್ಕೊಳಕ್ ಸರ್.
ನನ್ನ ನಾನು ಬಕ್ಕುದಿಲ್ಲ ಕಣೋ, ನಾನು ಸೈನ್ ಮಾಡೋದಿಲ್ಲ, ನನಗೇನು ಇದ್ದಾತು, ನನ್ನ ತಿನ್ನೋಕೆ ಹಿಟ್ಟೇಸಿ ಇಲ್ಲ ಸರ್, ನಮ್ಮ ಮನೇಲಿ ರಾಗಿ ಇಲ್ಲ ಸರ್, ಆ ಪರಿಸ್ಥಿತಿಲಿ ಇದ್ದೀವಿ ಸರ್ ನಾವು. ಅವ್ಳು ಬಾತ್ರೂಮ್ ತೊಳೆದ್ರೆ ಉಂಟು, ಇಲ್ದಿದ್ರೆ ಇಲ್ಲ ಸರ್. ನಮಗೆ ನಮ್ಗೆ ಯಾರು ಯಾರೂ ದಿಕ್ಕಿಲ್ಲ ಸರ್ ನಮಗೆ, ನಮ್ಗೆ ಯಾರೂ ದಿಕ್ಕಿಲ್ಲ, ಗಮನ ಇಲ್ಲ ಸರ್.
ಅವ್ರ ಇವ್ರ ಕೈಲಿ ಫೋನ್ ಮಾಡ್ಸೋದು ಸರ್, ಬಂದು ರಾಜಿ ಆಗ್ರಿ ರಾಜಿ ಆಗ್ರಿ ಅಂತ ಎಲ್ಲ ಹಿಂಸೆ ಕೊಡೋ ಸರ್ ನಮ್ಮನ್ನ. ಎಸ್ ಪಿ ಕಂಪ್ಲೇಂಟ್ ಕೊಟ್ಟರು ಗಮನ ಇಲ್ಲ ಸರ್ ಅವ್ರಿಗೆ.
ನಮ್ಗೆ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ ಸರ್ ನಮಗೆ.
ಎಸ್ ಪಿ ತಗೋಬೋ ನೀನು ಯಾರು ತಾವ ಹೋಯ್ತಾರೆ ಅವರು ಅಂದ್ಬಿಟ್ಟು ಹೇಳ್ತಾರೆ ಸರ್.
ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಸರ್. ನೋಡಿ, ಇವ್ರಿಗೂ ಎರಡು ದಿವಸ ಹೋಗಿ ಪ್ರಾಣ ಭಯಕ್ಕೆ ಅಪಾಯ ಮಾಡವ್ರೆ ಸರ್. ಇವ್ರು ಏನಂತೇವ್ರಂತ ಯಾರಿಗೂ ಹೆಲ್ಮೆಟ್ ಹಾಕ್ಸೋದು ಕಳ್ಸೋದು, ಹೆಲ್ಮೆಟ್ ಹಾಕ್ಸೋದು ಕಳ್ಸೋದು. ನನಗೆ ಎಲ್ಲ ಕುರಿ ಮೇಯಿಸ್ತೀನಿ, ಹೆಲ್ಮೆಟ್ ಹಾಕ್ಸಿ ಕಳ್ಸೋದು ನನಗೆ. ಇವಳು ಒಬ್ಬಳಿಗೆ ಎತ್ತಾಕ್ಬಿಟ್ರೆ ಯಾರೂ ಈ ಆಸ್ತಿಗೆ ಬರಲ್ರು, ಈ ಆಸ್ತಿಗೆ ತಾತುರೇ ಇಲ್ಲ, ಇವಳಿಗೋಸ್ಕರ ಇವರೆಲ್ಲ ಹೋರಾಡ್ತಾವ್ರೆ ಅಂದ್ಬಿಟ್ಟು ನನ್ನ ನನಗೆ ಚಿತ್ರಹಿಂಸೆ ಕೊಡೋದು. ಅವ್ರ ಕೈಲಿ ಫೋನು ಇವ್ರ ಕೈಲಿ ಫೋನ್ ಎಲ್ಲ ಮಾಡಿಸೋದು ಸರ್. ನನಗೆಲ್ಲರ ಹೋಗೋಕ್ಕೆ ನನಗೆ ಭಯ ಭಯ ಭಯ. ನಾನು ಯಾರು ಯಾರು ತಪ್ಪಲಿ, ಯಾರಿದ್ದಾರೆ ನನ್ನ ಬೆನ್ನಿಂದೆ, ನನಗೇನು ಈ ಅನ್ಯಾಯ, ನಮ್ಮ ತಾತ ಸೊತ್ತು ನಾನು ಕೇಳುತ್ತೆ ಬಿಡಬೇಕೆ, ನನ್ಗೆ ಯಾರಿದ್ದಾರೆ ಮುಂದೆ ಮುಂದೆ, ಇಲ್ಲ ನನ್ನ ಜಮೀನವ್ರು ಕೊಟ್ಟಿದ್ದಾರೆ, ಇಲ್ಲ ನನಗೆ ಮದುವೆ ಮಾಡಿದ್ದಾರೆ ಸರ್. ನನಗೆ ಅಮ್ಮ ಅಪ್ಪ ಅನ್ನೋದಿಲ್ಲ ಸರ್. ನಾನು ಇಪ್ಪತ್ತು ವರ್ಷ ಆಯಿತು ಸರ್, ನಮ್ಮ ಅಮ್ಮ ನಮ್ಮ ಅಪ್ಪ ಅಂತ ನಾನು ತವ್ರಿಗೆ ಹೋಗಿ ಇಪ್ಪತ್ತು ವರ್ಷ ಆಯಿತು ಸರ್. ನನಗೆ ಏನು ನಾನು ಆಸ್ತಿಗೆ ಬಂದು ಕೂತ್ಕೊಳ್ತಾಳೆ, ಭಾಗ ಕೇಳ್ತಾಳೆ ಇವಳು, ಇವಳಿಗೆ ಮನೆಗೆ ಹತ್ರ ಸೇರಿಸ್ಬಾರ್ದು, ಲೌಡಿ ಬಟ್ಟೆ ಸೂಳೆ, ಯಾಕೆ ಬಂದೆ ನಮ್ಮ ಮನೆ ತಕ್ಕೆ, ನೀನು ಬರಬೇಡ. ನಮ್ಮಮ್ಮನ ನಾನು ಸಾಕೋದು ಗೊತ್ತು ನಮ್ಮ ಅಜ್ಜಿಗೆ, ನಾನು ಹೆಂಗೆ ಮಡಿಕೋಬೇಕು ಅಂತ ಮಡಿಕೊಳ್ಳೋದು ಗೊತ್ತು ನನಗೆ. ನೀನು ಯಾಕೆ ಬರ್ತೀಯ, ನೀನು ಬೀಡು ಕಾಸು ಸಿಕ್ಕುದಿಲ್ಲ ಕಣೆ ಸುಳೆ, ನೀನು ಬೀಡು ಕಾಸು ಸಿಕ್ಕುದಿಲ್ಲ, ನಾನು ಕೊಡೋದಿಲ್ಲ, ನಾನು ಯಾಕೆ ಕೊಡಬೇಕು, ನಮ್ಮ ಅಜ್ಜಿ ನನ್ನ ಹೆಂಡ್ರ ಹೆಸರು ಬರ್ಸವಳೆ, ನಾನು ಕೊಡೋದಿಲ್ಲ ಅಂತ ಇಷ್ಟು ಚಿತ್ರಹಿಂಸೆ ಕೊಟ್ಟವ್ರೆ ಸರ್. ಒಸಿ ಹೊಡ್ಸಿರುವುದಿಲ್ಲ ಸರ್. ನಮ್ಮ ದೊಡ್ಡಮ್ಮ ನನ್ಗೆ ತಗೋಗಿ ಎಲ್ಲೋ ಕಳ್ತಾನಿಂದ ಮದುವೆ ಮಾಡಿದ್ರು ಸರ್ ಬಿಜ್ಜಳಿಗೆ. ಅಲ್ಲಿಂದ ನಾವು ಅರ್ಜನಳಿಗೆ ಬಂದ್ಬಿಟ್ರು ಸರ್. ತಿನ್ನೋಕೆ ಇಟ್ಟಿದ್ದೆ ನಮಗೆ. ನಮ್ಮ ಅಪ್ಪ ರತ್ಗೆ ನನಗೆ ಮದುವೆ ಮಾಡೋದು, ನಮ್ಮ ತಾಯಿನೂ ಮಾಡಲಿಲ್ಲ ಸರ್ ನನಗೆ ಮದುವೆ. ನಮ್ಮ ಅಪ್ಪ ರತ್ಗೆ ನನಗೆ ಮಾಡಿರೋದು ಕಳ್ತನಿಂದ ತಗೋಗಿ ನೋಡಿ ಇಂಥವ್ರಿಗೆ ಯಾರಿಗೋ ಕೈ ಹಿಡಿಸ್ತು ಸರ್ ನನಗೆ. ಇಲ್ಲಿವರೆಗೂ ಒಂದು ಬಟ್ಟೆ, ನನ್ನ ಗಂಡ ಸತ್ತು ತಾವಿಂದ ಒಂದು ಸೀರೆ ಉಡಿಸಲಿಲ್ಲ ತಾಯಿ ನನಗೆ, ನಮ್ಮ ತಾಯಿ ಅಂತ ಇದ್ದು. ಇಷ್ಟು ಅನ್ಯಾಯ ಆಗದೆ ಸರ್ ನನಗೆ. ಹೊಡೆಯುವುದು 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 ಹೊಡೆಯುದು. ನನ್ನ ಜೀವ ನನ್ನ ತಮ್ಮ ಸತ್ತು ತಾವಿಂದ ನನ್ನ ಮೂಳೆ ಎಲ್ಲ ಮುರಿಸಿ ನನ್ನ ತಲೆ ಕೊಲ್ಗೆ ಹಾಕವ್ರೆ ಸರ್. ನನ್ನ ತಲೆ ಹೊಡೆದು ನನ್ಗೆ ಯಾರು ನನ್ಗೆ ಯಾರು ಸಪೋರ್ಟ್ ಬರಲಿಲ್ಲ ಸರ್. ನನ್ನ ಅಣ್ಣ ತಮ್ಮರಿಗೆಲ್ಲ ಎತ್ತಾಕೊಂಡು ಹೊಡೆದವನೇ ಸರ್ ಅವನು, ಅಲ್ಗೂ ಬರಲಿಲ್ಲ ಸರ್ ಅವನು. ಇಷ್ಟೆಲ್ಲ ನ್ಯಾಯ ಆಗದೆ ಸರ್ ನನಗೆ, ಅನ್ಯಾಯ ಆಗದೆ ಸರ್ ನನಗೆ.
ಸರ್, ಸ್ವಲ್ಪ ಜೋರಾಗಿ ಮಾತಾಡಿ.
ಸ್ವಲ್ಪ ಗಟ್ಟಿಯಾಗಿ ಹೇಳಿ.
ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕಸ್ಬಾ ಹೋಬಳಿ ಚೌಕಸಂದ್ರ ಗ್ರಾಮದ ಸರ್ವೆ ನಂಬರ್ ಹತ್ತು ಬಾರ್ ಹದಿನಾಲ್ಕು ಮತ್ತು ಸರ್ವೆ ನಂಬರ್ ಹತ್ತು ಬಾರ್ ಎರಡು ಏನು ಈ ಪುಟ್ಟಿಬಾಯಿ ಅಂತಿದಾರಲ್ಲ, ಅವರಿಂದ ಜಗದೀಶ್ ನಾಯಕ್ ಮತ್ತು ರವಿ ನಾಯಕ್ ಗ್ರಾಮ ಪಂಚಾಯತಿ ಸದಸ್ಯ ಅವರು ಅಕ್ರಮವಾಗಿ ರಸ್ತೆ ದುಡ್ಡು ಬಂದಿದೆ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಮೆಗಾ ಡೈರಿದು ಕರ್ಕೊಂಡೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರ್ ಮಾಡಿಸ್ಕೊಂಡು ಇವ್ರಿಗೆ ಯಾವುದೇ ಒಂದು ಪರಿಹಾರನೂ ಕೊಡ್ದೇನೆ ಮೋಸ ಮಾಡುವ ಉದ್ದೇಶದಿಂದ ಅವರಿಂದ ಆಸ್ತಿನ ಕಬಳಿಸ್ಕೊಂಡಿದ್ದಾರೆ. ಓ ಎಸ್ ನಂಬರ್ ನಾನ್ನೂರ ಮೂವತ್ತ್ಮೂರು ಬಾರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಭಾಗ ಆಗಿದೆ. ವಿಭಾಗದಂತೆ ಯಾವುದೇ ರೀತಿಯಾದ ಕಂದಾಯ ದಾಖಲಾತಿಗಳು ಸೃಷ್ಟಿಯಾಗಿರೋದಿಲ್ಲ ಕಂದಾಯ ಇಲಾಖೆಯಲ್ಲಿ. ಅವ್ರೇನು ಮಾಡ್ತಾರೆ, ಮತ್ತೆ ಅವ್ರನ್ನ ಪಡಿಸ್ಕೊಂಡಾದ ನಂತರ ಅವ್ರ ಹೆಂಡತಿ ಹೆಸರಿಗೆ ಖಾತೆ ಮಾಡಿಸ್ತಾರೆ ಡೈರೆಕ್ಟು, ಯಾವುದೇ ಪರಿಹಾರನೂ ಕೊಡ್ದೇನೆ. ಓ ಎಸ್ ನಂಬರ್ ಎಂಟುನೂರ ಹದಿನೆಂಟು ಬಾರ್ ಇಪ್ಪತ್ತೆರಡು ಅಂತ ಹೇಳ್ಬಿಟ್ಟು ಇನ್ನೊಬ್ರು ಪುಟ್ಟಿಬಾಯಿ ಅಂತಿದ್ದಾರೆ ಅವ್ರ ಅಕ್ಕ, ಅವರು ಕೇಸ್ ಹಾಕ್ತಾರೆ. ಆ ಇದ್ರ ಮೇಲೆ ಕೋರ್ಟು ಸ್ಟೇನು ಕೊಟ್ಟಿದೆ. ಆ ವಿಚಾರವಾಗಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅದ್ರ ಕ್ರಮವಾಗಿ ಯಾವುದೇ ರೀತಿಯಾದ ಕ್ರಮನೂ ತಗೊಳ್ಳಲ್ಲ ಮತ್ತು ಇವರಿಗೆ ಸೂಕ್ತವಾದ ಭದ್ರತೆ ನೀಡಿ ಯಾವುದೇ ಒಂದು ಪರಿಹಾರ ಕೊಡಿಸುವಂಥ ಇದನ್ನು ಪೊಲೀಸ್ನವರು ಮಾಡಿರಲ್ಲ. ಹಾಗಾಗಿ ಇವ್ರಿಗೆ ಸೂಕ್ತ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು.
ಯಾವ ಠಾಣೆಯವರು? ಯಾವ ಸ್ಟೇಷನ್ ಅದು?
Rural station.
ರೂ ಕನಕಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಠಾಣಾಧಿಕಾರಿಗಳಿಗೆ ದೂರನ್ನ ಕೊಟ್ಟಿರ್ತಾರೆ. ಅವರು ಒಂದು ಎನ್ ಸಿ ಆರ್ನ ಕೊಟ್ಟಿರ್ತಾರೆ. ಅದಾದ ನಂತರ ಅವರನ್ನೇ ಕರೆದು ಬನ್ನಿ ರಾಜಿಯಾಗಿ ಅಂತ ಹೇಳ್ಬಿಟ್ಟು ಕೆಲವು ವ್ಯಕ್ತಿಗಳಿಂದ ಫೋನ್ ಮಾಡಿಸಿ ಇವ್ರಿಗೆ ಅನವಶ್ಯಕವಾಗಿ ತೊಂದರೆಯನ್ನು ಕೊಡ್ತಿರ್ತಾರೆ.
ನೀವು ಮತ್ತೆ ಸ್ವಲ್ಪ ಜಾಗ ಕೊಡಿ, ಮಧ್ಯೆ.